ನಮಸ್ಕಾರ ಸ್ನೇಹಿತರೆ, Kriday Kannada Vlogsಗೆ ಸ್ವಾಗತ. ನಾನು ಇವತ್ತಿನ ಈ ವಿಡಿಯೋದಲ್ಲಿ ಅಂಬಾನಿ ಕುಟುಂಬವು ಪದೇ ಪದೇ ಭೇಟಿ ನೀಡುವಂತಹ ನಾಥದ್ವಾರದ ಶ್ರೀನಾಥ್ಜಿ ದೇವಾಲಯದ ಇತಿಹಾಸ ಹಾಗೆ ಅದರ ಮಹತ್ವದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಮ್ಮ ಭಾರತದಲ್ಲಿ ಅದೆಷ್ಟೋ ದೇವಸ್ಥಾನಗಳಿವೆ. ಈ ಎಲ್ಲ ದೇವಸ್ಥಾನಗಳು ಸಾಂಪ್ರದಾಯಿಕವಾಗಿ ವಾಸ್ತುಶೈಲಿಯನ್ನು ಹೊಂದಿವೆ. ಅದರಲ್ಲಿ ಶ್ರೀನಾಥ್ಜಿ ಇರುವಂತಹ ಈ ದೇವಾಲಯವು ಸ್ವಲ್ಪ ವಿಭಿನ್ನವಾಗಿದೆ ಅಂತಲೇ ನಾವು ಹೇಳ್ಬಹುದು. ಇದನ್ನು ನಾವು ಹೊರಗಡೆಯಿಂದ ನೋಡಿದ್ರೆ ಸೇಮ್ ಅರಮನೆ ಥರನೇ ಕಾಣುತ್ತೆ. ಹಾಗೆ ಇದನ್ನು ಪ್ರೀತಿಯಿಂದ ಶ್ರೀನಾಥ್ ಜಿ ಕಿ ಹವೇಲಿ ಅಂತ ಕರೆಯಲಾಗತ್ತೆ. ಈ ದೇವಾಲಯದ ಮೇಲ್ಭಾಗದಲ್ಲಿ ಏಳು ಬೀಸುವ ಧ್ವಜಗಳನ್ನು ಇರಿಸಲಾಗಿದೆ. ಅಂದರೆ ಈ ಧ್ವಜಗಳು ಯಾವಾಗಲೂ ಹಾರಾಡ್ತಾನೆ ಇರ್ತವೆ. ಹಾಗೆಯೇ ಸುದರ್ಶನ ಚಕ್ರವನ್ನು ಕೂಡ ಅಲ್ಲಿ ಇರಿಸಲಾಗಿದೆ. ಹಾಗೆಯೇ ಈ ನಮ್ಮ ಭಾರತ ಅನೇಕ ಸುಂದರವಾದ ದೇವಾಲಯಗಳಿಗೆ ಹೆಸರುವಾಸಿಯಾಗಿದೆ. ಇದನ್ನು ಪ್ರತಿ ವರ್ಷ ಜಗತ್ತಿನಾದ್ಯಂತ ಲಕ್ಷಾಂತರ ಭಕ್ತರು ಬಂದು ಭೇಟಿ ನೀಡ್ತಾರೆ. ಅವುಗಳಲ್ಲಿ ಈ ಒಂದು ನಾಥದ್ವಾರ ದೇವಾಲಯವು ಸಹ ಆಗಿದೆ. ಉದಯಪುರದ ಈಶಾನ್ಯಕ್ಕೆ ನಲವತ್ತೆಂಟು ಕಿಲೋಮೀಟರ್ ದೂರದಲ್ಲಿರುವ ಈ ಪಟ್ಟಣವು ಜನಪ್ರಿಯವಾಗಿದೆ. ಯಾಕಂದರೆ ಇಲ್ಲಿರುವಂತಹ ವಿಗ್ರಹ ಶ್ರೀನಾಥ್ಜಿ ವಿಗ್ರಹ. ಈ ಒಂದು ವಿಗ್ರಹ ಇರುವಂತಹದ್ದು ಶ್ರೀಕೃಷ್ಣನ ಮಗುವಿನ ರೂಪದ ಹಾಗೆ. ಅವರು ನಾಥದ್ವಾರ ದೇವಾಲಯದ ಮುಖ್ಯ ಪ್ರಧಾನ ದೇವತೆಯಾಗಿದ್ದಾರೆ. ಅಂದರೆ ಇಲ್ಲಿ ಆ ವಿಗ್ರಹನೇ ಮುಖ್ಯ ದೇವರು. ವರ್ಷವಿಡೀ ಅನೇಕ ಭಕ್ತರಿಂದ ಪೂಜೆ ಸಲ್ಲಿಸಲಾಗತ್ತೆ. ಹಾಗೆ ಇಲ್ಲಿ ಎಲ್ಲರೂ ಬಂದು ಮನಸ್ಸಿಗೆ ಶಾಂತಿಯನ್ನು ಕಂಡುಕೊಂಡು ಹೋಗ್ತಾರೆ. ಇಲ್ಲಿರುವಂತಹ ಶ್ರೀನಾಥ್ಜಿಯವರ ಮುಖ ಹಾಗೆ ತೋಳುಗಳು ಗೋವರ್ಧನ ಬೆಟ್ಟದಿಂದಲೇ ಹೊರಹೊಮ್ಮಿದವು ಅಂತ ಭಕ್ತರು ನಂಬ್ತಾರೆ. ಜಾತಿಪುರ ಎಂಬ ಹತ್ತಿರದ ಹಳ್ಳಿಯಲ್ಲಿ ದೇವರಿಗೆ ದೇವಾಲಯವನ್ನು ನಿರ್ಮಿಸಲಾಗತ್ತೆ. ನಂತರ ದೇವಾಲಯವನ್ನು ಶ್ರೀ ವಲ್ಲಭಾಚಾರ್ಯರು ಗೋವರ್ಧನ ಬೆಟ್ಟದ ತುದಿಗೆ ಸ್ಥಳಾಂತರಿಸ್ತಾರೆ. ವಿಗ್ರಹವನ್ನು ಮತ್ತೆ ಸ್ಥಳಾಂತರಿಸಲಾಯಿತು. ಹಾಗೆ ಇದು ಸಿನ್ಹಾದ್ ಬಳಿ ತಲುಪಿದಾಗ ವಿಗ್ರಹವನ್ನು ಸಾಗಿಸುತ್ತಿದ್ದ ರಥದ ಚಕ್ರಗಳು ಸಿಲುಕಿಕೊಂಡವು, ಹಾಗೆ ಕದಲಲು ನಿರಾಕರಿಸ್ತವೆ. ಭಗವಂತ ಆ ಸ್ಥಳವನ್ನು ವಾಸಿಸಲು ಆರಿಸಿಕೊಂಡಿದ್ದಾನೆ ಎಂಬುದಕ್ಕೆ ಇದು ದೈವಿಕ ಸಂಕೇತವಾಗಿ ತೆಗೆದುಕೊಳ್ಳಲಾಗಿದೆ. ಆ ನಂತರ ದೇವರ ವಿಗ್ರಹವನ್ನು ಅಂತಿಮವಾಗಿ ನಾಥದ್ವಾರ ಎಂದು ಕರೆಯಲ್ಪಡುವ ಸ್ಥಳಕ್ಕೆ ಸ್ಥಳಾಂತರಿಸಲಾಯಿತು. ಹಾಗೆ ಭಕ್ತರಿಂದ ಎಷ್ಟು ಪೂಜಿಸಲ್ಪಟ್ಟಿತು ಅಂದರೆ ಆ ಪಟ್ಟಣವು ಶ್ರೀನಾಥ್ಜಿ ಎಂದು ಕರೆಯಲ್ಪಟ್ಟಿತು. ಆರಂಭದಲ್ಲಿ ದೇವತೆಯನ್ನು ದೇವದಾಮನ್ ಎಂಬ ಹೆಸರಿನಿಂದ ಪೂಜಿಸಲಾಯಿತು. ಹಾ ಅಂದರೆ ಎಲ್ಲ ದೇವರುಗಳನ್ನು ಜಯಿಸಿದವನು ಅಂತ ಅರ್ಥ. ನಂತರ ಶ್ರೀ ವಲ್ಲಭಾಚಾರ್ಯರ ಪುತ್ರ ಶ್ರೀ ವಿಠಲ್ನಾಥ್ಜಿಯವರು ದೇವರಿಗೆ ಶ್ರೀನಾಥ್ಜಿ ಅಂತ ಹೆಸರಿಡ್ತಾರೆ. ಹಾಗೆಯೇ ಈ ದೇವಾಲಯದ ಸಂಕೀರ್ಣದಲ್ಲಿ ಬೇರೆ ಬೇರೆ ದೇವಾಲಯಗಳು ಕೂಡ ಇವೆ. ಈ ದೇಗುಲಗಳು ಕೃಷ್ಣನ ವಿವಿಧ ರೂಪಗಳ ವಿಗ್ರಹಗಳನ್ನು ಒಳಗೊಂಡಿವೆ.
ಶ್ರೀನಾಥ್ಜಿ ದೇವಸ್ಥಾನದಲ್ಲಿ ಆಚರಿಸಲಾಗುವ ಅತ್ಯಂತ ಪ್ರಸಿದ್ಧ ಉತ್ಸವಗಳಲ್ಲಿ ಅನ್ನಕೂಟ್ ಒಂದಾಗಿದೆ. ಗೊತ್ತಿಲ್ಲದವರಿಗೆ ಅನ್ನಕೂಟ ಎಂದರೆ ಆಹಾರದ ಬೆಟ್ಟ. ಈ ಹಬ್ಬದ ಸಮಯದಲ್ಲಿ ಚಪ್ಪನ್ ಭೋಗ್ ಅಥವಾ ಐವತ್ತಾರು ಆಹಾರ ಪದಾರ್ಥಗಳನ್ನು ಒಳಗೊಂಡಿರುವ ಹಬ್ಬವನ್ನು ದೇವರಿಗೆ ಅರ್ಪಿಸಲಾಗತ್ತೆ. ಹಾಗೆ ಗೋವರ್ಧನ ಆರತಿಯನ್ನು ಮಾಡಲಾಗತ್ತೆ. ಇಂದ್ರನ ಮೇಲೆ ಬಾಲಕೃಷ್ಣನ ವಿಜಯದ ನೆನಪಿಗಾಗಿ ಇದನ್ನು ಆಚರಿಸಲಾಗತ್ತೆ. ಹಾಗೆಯೇ ಜನ್ಮಾಷ್ಟಮಿಯು ಕೂಡ ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲ್ಪಡುವ ಮತ್ತೊಂದು ಹಬ್ಬವಾಗಿದೆ. ಪಂಚಾಮೃತದಿಂದ ಮೂರ್ತಿಗೆ ಸ್ನಾನ ಮಾಡಿಸಿ ಮಧ್ಯರಾತ್ರಿಯಲ್ಲಿ ತೊಟ್ಟಿಲು ಹಾಕುವ ಮೂಲಕ ಶ್ರೀಕೃಷ್ಣನ ಜನ್ಮದಿನವೆಂದು ಆಚರಿಸಲಾಗತ್ತೆ. ಹಾಗೆಯೇ ಇಲ್ಲಿರುವಂತಹ ದೇವರ ಮೇಲೆ ಅಂಬಾನಿ ಕುಟುಂಬವು ದೊಡ್ಡ ನಂಬಿಕೆನೇ ಇಟ್ಟಿದೆ ಅಂತ ಹೇಳಬಹುದು. ಹಾಗಾಗಿನೇ ಅವರು ಪ್ರತಿ ಸಲ ರಾಜಸ್ಥಾನ್ಗೆ ಹೋಗಿ ಈ ದೇವಾಲಯಕ್ಕೆ ಖಂಡಿತ ಭೇಟಿ ನೀಡಿ ಬರ್ತಾರೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದಿಷ್ಟು ನಾಥದ್ವಾರದಲ್ಲಿರುವಂತಹ ಶ್ರೀನಾಥ್ಜಿ ದೇವಾಲಯದ ಬಗ್ಗೆ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಇಷ್ಟ ಆದಲ್ಲಿ ನಮ್ಮ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸ್ಕೊಡಿ. ಜೊತೆಗೆ ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಹಾಗೆ ರಿಲೇಟಿವ್ಸ್ಗೂ ಕೂಡ ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿಯನ್ನು ನಿಮ್ಮ ಮುಂದೆ ತರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.